ಯಾತು ಯಾತು ಇಲ್ಲ, ಎಲ್ಲ ಸುಟ್ಗರ್ಲಾತು, ಎಲ್ಲ ಸುಟ್ಗರ್ಲಾತು. 2000 ರೂಪಾಯಿ ದುಡ್ಡು ಇತ್ತು, ಅದು ಎಲ್ಲ ಸುಟ್ಕರ್ಕಾತು. ಅವನೇ ಇಕ್ಕಿರೋದು, ನೀನೇ ಇಕ್ಕಿರೋದು ಅಂದ್ರೆ ಇಟ್ಕೊಂಡು ಹೋಯ್ತಾನಲ್ಲ ಆ ನನ್ನ ಮಗನೇ ಬೆಂಕಿ ಇಕ್ಕಿರೋದು.
ಅಮ್ಮ ಅಪ್ಪಯ್ಯ ಅಲ್ಲ, ಯಾರೋ ಬ್ಯಾರ್ಯಾರು, ಅಪ್ಪಯ್ಯ ಮಾಡಿಲ್ಲಂತೆ.
ಮಾಡಿರೋದು ಯಾರು ಒಪ್ಕೊಂತಾರೆ ಹೇಳು? ಒಪ್ಕೊಂಬಲ್ಲ. ನನಗೆ ಬರೋ ಸಿಟ್ಟಿಗೆ ಅಂತ ಮಾತು ಮಾತಾಡ್ದೆ ಹೋಯ್ತಾನೆ ಹಿಡ್ಕೊಂಡು. ಸಿಟ್ನಾಗೆಲ್ಲ ಮಾತಾಡೇ ಮಾತಾಡ್ತಾರೆ. ಎಲ್ಲ ಸುಟ್ಟೋಗೈತಿ, ಇವಾಗ ಏನಪ್ಪ ಮಾಡಲಿ? ಬಂಗಾರದಂಗಿತ್ತು, ಎಂತ RCC ಮನೆ ತಗೊಂಡು ಏನು ಮಾಡ್ತೀಯ, ಹಂಗಿತ್ತು ಗುಡಿಸ್ಲು. ಹೆಂಗಂತ ಎರಡು ತಪ್ಪಲಿದ್ವು, ಹಳೆ ತಪ್ಪಲೆಗಳೆಲ್ಲ ದನ್ನಕ್ಕೆ ತೆಗ್ದಿಕ್ಕಿದ್ದೆ. ಎರಡೆರಡು ತಪ್ಪಲಿದ್ವು, ಹೆಂಗ ಮಾಡ್ಕೊಂಡು ಉಂಬ್ತಿದ್ದೆ. ಇವಾಗ ಎಲ್ಲಿಗೆ ಹೋಗೋಣಪ್ಪ ನಾನು? ಯಾರ ಮನೆ ಬಾಗ್ಲಿಗೆ ಹೋಗೋಣಪ್ಪ? ಎಲ್ಲಿಗೆ ಹೋಗೋಣಪ್ಪ ಇವಾಗ? ಎಲ್ಲಿಗೆ ಹೋಗೋಣ? ಹಾಗಳ ಏ ಚೌಡಮ್ಮ, ಬಾ ಉಣ್ ಬಾ, ಬಾ, ಅಳ್ತಾ ಕುಕ್ಕಬೇಡ ಬಾ. ಒಂದಿನ ನಾಗಮ್ಮ, ಇವತ್ತು ಒಂದಿನ ನೀನು ಇಕ್ತೀಯ, ನಾಳೆಯಿಂದ ಯಾರ ಮನೆಗೆ ಹೋಗೋಣ ನಾನು? ಎಲ್ಲಿ ಮಾಡ್ಕೊಂಡು ಮನೆ ಎಲ್ಲ ಸುಟ್ಟಂಗಾಗೈತೆ ನೋಡೆ. ಗುಡಿಸ್ಲಿಗೆ ಇನ್ಯಾವನ್ ಬೆಂಕಿ ಇಕ್ಕಿದ್ನೆ, ನಾನು ಇಕ್ಕಿಲ್ಲ ಅಂತಾನಲ್ಲ ಯಪ್ಪ. ಏ ಬಸಣೆ, ಹೆಂಗೆ ಮಾಡ ಅಂತದ್ದಲ್ಲ, ಇಷ್ಟು ದಿವಸ ಬೇಕು ಹೆಂಗೆ ಮಾಡೋಕ್ಕೆ? ಹಂಗೆ ಮಾಡೋದಾಗಿದ್ರೆ ನೀನು ಗುಡಿಸ್ಲು ಹಾಕ್ಯಂಡಲ್ಲ ಅವತ್ತೇನೆ ಇಕ್ಕದು. ಇಲ್ಲ ಕಣಮ್ಮ, ನಾನು ಇಕ್ಲಿಲ್ಲ, ನಾನು ಯಾತಕ್ಕೆ ಇಕ್ಕನ? ನಾನು ಯಾವತ್ತೂ ಹಂಗೆ ಮಾಡಕ್ಕೆ ಹೋಗಲ್ಲ ಕಣಮ್ಮ. ಹೆಂಗ ಬಿಡು, ಅವಳು ನಿಮ್ದಾಗೆ ಅವಳು ಜೀವನ ಅವಳು ಮಾಡ್ಕೊಂಡು ಇರ್ತಾಳಲ್ಲ, ಹೆಂಗ ಗುಡಿಸ್ಲ ಯಾತ ಹಾಕ್ಕೊಂಡು ಕಾಪ್ರ ಮಾಡಿರಿ ಬುದ್ಧಿ ಬರುತ್ತೆ ಅಂತ ಹೇಳಿ ನಾನು ಸುಮ್ಮನಾಗಿದ್ದೀನಿ. ನಾನು ಯಾಕಮ್ಮ ಬೆಂಕಿ ಇಕ್ಕನ ಅಂತ ಆವಣ್ಣೆ ಅಂತೈತೆ. ಏ ನೀನು ಅವಣ್ಣೆ ಇಂತ ಗೆಡ್ಡಮ್ ಸಡ್ಡಮ್ ಮಾತಾಡಕ್ಕೆ ಹೋದ್ರೆ ಬಿಡುತ್ತೆ ಸಿಟ್ನಾಗೆ? ನಿನಗೆ ಸಿಟ್ಟಿದ್ರೆ ನೀನು ಸುಮ್ಮನೆ ಇರಬೇಕು. ಇವಾಗ ಹಿಂಗೆ ಸುಟ್ಟೈತೆ ಬತ್ತೀನಿ ಅಂತ ಹೇಳಿ ಮನೆಗಾದ್ರೂ ಹೋಗ್ಬೋದಾಗಿತ್ತಾ? ನೀನು ಅಯ್ಯಪ್ಪಂತ ಎಡ್ಡಮ್ ಸಡ್ಡಮ್ ಮಾತಾಡಿ ನೋಡಿ ಇವಾಗ ಹೆಂಗೆ ಅವಣ್ಣ ಬೇಜಾರಾಗಿ ನಿನ್ನ ನಾಲ್ಕು ಕುಟ್ ಕಳಿಸ್ತು. ಏನು ಮಾಡ, ನನಗೆ ಗುಡ್ಲು ಸುಟ್ಟೈತಲ್ಲ, ಅವನೇ ಸುಟ್ಟಾಕ್ಯವನೇ ಎಂಬುದೊಂದು ಸಿಟ್ಟು ಬಂತು. ಅಯ್ಯಪ್ಪ ಹೇಳ್ತಲ್ಲ ನಾನು ಸುಟ್ಟಾಕಿಲ್ಲ ಅಂತ ಅನ್ನಲ್ಲ, ಮತ್ತೆ ಯಾರು ಸುಟ್ಟಾಕ್ಯಾರ, ಅದು ಯಾರು ಬಂದ್ರು ಹಚ್ಚಕ್ಕೆ ಅಂತ. ನಂಬಕ್ಕೆ ಹೋಗ್ಬೇಡ, ಸಡನ್ನ ಮಾತಾಡ್ತೀಯ. ಇವಾಗ ಗುಡ್ಲು ಸುಟ್ಟೈತೆ ಅಂತ ಬಂದು ಆ ಅಣ್ಣೆ ಕರ್ಕೊಂಡು ಹೋಗೋಣ ಅಂತಿತ್ತು. ನಾನು ಹೋಗಿ ಹೆಂಗಂದೆ, ಹೋಗಿ ನೋಡ್ತೀನಿ ಕಣಮ್ಮ, ನನಗೂ ಅಯ್ಯ ಅಂದಂಗಾತು, ನಾನೇ ಆತಕಮ್ಮ ಬೆಂಕಿ ಇಕ್ಕನ ಅಂತ ಅಂತು. ನಾನು ವಿಷಯ ಹೇಳಿದ್ಕೆ ನಾನಂತೂ ಇಕ್ಕಿಲ್ ಕಣಮ್ಮ ಅಂತ. ನೀನು ಹೋಗಿ ಆಮೇಲೆ ಗಲಾಟೆ ಮಾಡಿರೋದು ಕೇಳಿ, ಇದಕ್ಕೆ ಆತಕ್ಕೆ ಬುದ್ಧಿ ಇಲ್ಲ, ಇದು ಹೋಗಿ ಗಲಾಟೆ ಮಾಡ್ತು ಅನ್ಕಂಡು ನಾನು. ಪಾಪ ಕರ್ಕೊಂಡು ಹೋಗೋದು, ನೀನು ಹಿಂಗೆ ಮಾತಾಡ್ದ ಅಷ್ಟೇ, ನಿನ್ನ ಇಲ್ಲಿ ಕರ್ಕೊಂಡು ಹೋಗ್ತಾರಮ್ಮ. ಅವನೇ ಹೇಳು, ಯಾರ್ಗ ಹೇಳೆ ಅವನು, ಅವನು ಇಕ್ಕಿಲ್ಲ, ಯಾರ್ಗ ಹೇಳು ಇಕ್ಸಿ ಅವನೆಲ್ಲ ಬಸಪ್ಪ. ಅವನು ಮೊಗ್ಗುರಿ ಅಂತಾನೆ ಹೇಳು. ಓಹೋ, ಅವನು ಏನು ತಿಳಿಯಲ್ಲ, ಏನು ಗೊತ್ತಾಗಲ್ಲ ಅಮ್ಮಂಗೆ ಇರ್ತಾನೆ, ಮೋಗ ಎಲ್ಲ ಮಾಡ್ತಾನೆ ಮೋಗ.
ಮೂಗ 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 ಅವನು. ಮಾರಮ್ಮ, ಸುಮ್ಮನೆ ಎಣ್ಣೆ ಹೇಳ್ಬಾರ್ದ ಅಂತಾನಲ್ ಕಣಿ ಇವತ್ತು ಬಸಪ್ಪ. ನಾನು ಹಂಗಂದೆ, ಹಿಂಗೆ ಬೆಂಕಿ ಬಿದ್ದೈತೆ, ಪಾಪ ಮನೆ ಇಲ್ಲ ಇವಾಗ ನೋಡೆಲ್ಲ ಸುಡ್ತೈತೆ, ಎಲ್ಲನ ಹತ್ಕೊಂಡೈತೆ, ಈಗಿನ ಕೆಡ್ತು ಹಿಂಗಾಗೈತೆ ಅಂತ ಹೊಲ್ದಾಗಳಿಂದ ಬಂತು. ಹೊಲ್ದಾಗಳಿಂದ ಬಂದ ಇಟ್ಕೆ ನಾನು ಹೇಳ್ದೆ ಅದಕ್ಕೇನೆ. ನೋಡಮ್ಮ, ನಾವಂತೂ ಅಂತ ಕೆಲಸ ಮಾಡಕ್ಕೆ ಹೋಗಲ್ಲ ಕಣಮ್ಮ. ಹೆಂಗ ಬಿಡು, ಅವಳ ಜೀವನ ಅವಳು ಮಾಡ್ಕೊಂಡು ಐದಾಳಲ್ಲ ಅಂತ ಹೇಳಿ ನಾನು ಖುಷಿ ಪಟ್ಟೆ ಬಿಡು. ಗುಡ್ಲಾನ ಹಾಕ್ಕೊಂಡು ಹೆಂಗ ಅವಳು ಹೆಂಗ ಐದಾಳಲ್ಲ ಬಿಡು, ನಾನು ಬಿಡ್ಕೊಂಬಿದ್ರೊಟ್ಟೆ ಅವಳಿಗೆ ಜವಾಬ್ದಾರಿ ಎಂಬುದು ಬರುತ್ತಲ್ಲ, ಇನ್ಯಾಕೆ ಅಂತ ಹೇಳಿ ನಾನಂತ ಕೆಲಸ ಮಾಡಿಲ್ಲ ಕಣಮ್ಮ. ನಾನೇ ಯಾತಕಮ್ಮ ಮಾಡೋಣ ಅಂತ ಅಂತ ಮಾಡಲ್ಲ ಕಣೆ, ಅಂತ ಮಾಡಲ್ಲ. ಮಾಡಾರಾಗಿದ್ರೆ ಗುಡಿಸ್ಲಾಕಿದ್ದಿನೇ ಮಾಡಾರಿ, ವಾರಗಟ್ಲೆ ಸುಧಾರಿಸಿ ಯಾಕೆ ಮಾಡಾರಿ ಹೇಳು? ಹ್ಞೂ, ಅವತ್ತೇ ಮಾಡಾರು. ಯಾರು ಎಲ್ಲ ಮಗಳು ಇದಕ್ಕೆ ಹೋಗ್ಲಿಲ್ಲ ಅಂತ ಏನಾನ ಮಾಡಿದ್ದೇನೋ ನನ್ನ ಮ್ಯಾಗ್ಲು ಸೇಡಿಕೊಂಡು. ನಾನು ಬೇರೆ ಅವಳ ಬೈದಿದ್ನ ಗಗ್ಗಿನ, ಅದಕ್ಕೆ ಗಗ್ಗಿನ ಏನಾನ ಬೈದಿದ್ಕೆ ನನ್ನ ದ್ವೇಷ ಇಕ್ಕೊಂಡು ಹಿಂಗೆ ಏನಾನ ಮಾಡಿದ್ದೇನೋ ಅಯ್ಯಪ್ಪ ಅಂತ. ನಾನು ಬೈದಿದ್ಕೆ ನನ್ನ ದ್ವೇಷ ಇಕ್ಕೊಂಡೋ ಏನೋ, ಏನು ದ್ವೇಷ ಇಕ್ಕೊಂಡಿದ್ನೋ ಅದಕ್ಕೆ ಮಾಡಿದ್ನೋ ಏನೋ ಅನ್ಕಂಡೆ. ಏನು ಮಾಡೋಣಪ್ಪ ಇವಾಗ ಶಿವನೇ ಪರಮಾತ್ಮ, ಇವಾಗ ಅಯ್ಯಪ್ಪನ ತಗೋ ಗುದ್ದಾಡ್ಕೊಂಬಂದೆ, ಇವಾಗ ಎಲ್ಲಿಗೆ ಹೋಗೋಣಪ್ಪ? ಸುಟ್ಕರುಕ್ಲಾಗೈತೆ ಗುಡಿಸ್ಲು. ಅಯ್ಯೋ ಅಪ್ಪ ಅಮ್ಮ ಕಾಪಾಡಪ್ಪ ದೇವ್ರೇ. ಬಿಡು, ಅಳ್ಬೇಡ, ಯಾಕೆ ಅಳ್ತೀಯತ್ತ? ಏನು ಮಾಡೋಕ್ಕಾಗುತ್ತಮ್ಮ? ಅಲ್ಲ, ಬುದ್ಧಿ ಇಲ್ದಲ್ಲಿ ಹೋಗಿ ಬಸಪ್ಪನ ಮೇಲೆ ರೇಗಾಡೆ, ಸಿಟ್ಟು ಬಂದು ಎರಡು ಏಟ್ ಬಿಟ್ಟು ಗಂಡಸ್ರ ಮೇಲೆ ರೇಗಾಡಿ ಬಿಡ್ತಾರೆ ನಮ್ಮರಮ್ಮ. ಹಾಂ, ಗಂಡಸ್ರ ಮೇಲೆ ರೇಗಾಡಬಾರ್ದು. ಇವಾಗ ಏನೇ ಮೈ ಅಂದಂಗೆ ಆಗುತ್ತೆ ಕಣಮ್ಮ ನೋಡಿರಿ. ಎಂತಳನ ಆಗಲಿ ಅಂತಂದ ಯಪ್ಪ ಪಾಪ ಕರ್ಕೊಂಡು ಹೋಗೋಣ ಏನು? ಹಾಂ, ಕರ್ಕೊಂಡು ಹೋಗಕ್ಕೆ ಮನ್ಸು ಮಾಡಿದ್ನೋ ಏನೋ. ಏ ಅವಳು ಋತು ಬಿಟ್ಕೊಡಲ್ಲ. ಕರ್ಕೊಂಡು ಹೋಗಕ್ಕೆ ಅಯ್ಯಪ್ಪ ಒಪ್ಕೊಂಡ್ರು ಅವಳು ಹಂಗೆ ಮಾಮ ಹಿಂಗೆ ಮಾಮ ಅಂತ ಹೇಳಿ ಇಲ್ಲದ್ದು ಹೇಳ್ಕೊಡ್ತಾಳೆ. ಇಲ್ಲದ್ದು ಹೇಳ್ಕೊಡ್ತಾಳೆ ಕಣ್ಣಾಗಮ್ಮ ಅವಳು. ಏ ಬಸಪ್ಪನ ಕರ್ಕೊಂಡು ಹೋಗ್ತಾನೆ, ಅವಳೇ ಒಳ್ಳೆಯವಳಲ್ಲ.
ಅಮ್ಮ ಅಳ್ಬೇಡ, ಅಳ್ಬೇಡ ಅಮ್ಮ, ಅಳ್ಬೇಡ.
ಬೆಂಕಿ ನನಗಂತ ಭಯವಾದಂಗಾಗಿತ್ತು ಹೋಗತ್ತೆ. ನೋಡಮ್ಮ ಹೆಂಗೆ ಸುಟ್ಟು ಯತ್ಯಾತಿಲ್ಲ ಅಮ್ಮ, ರಾಸಿತ್ತಲ್ಲೇ ಬೆಂಕಿ. ಏ ಹೋಗು, ಅಷ್ಟೇ ಇಷ್ಟು ಬೆಂಕಿ ಹತ್ಕೊಂಡ್ರಲ್ಲ ಊರಾಗಂತೂ ದಿಗಿ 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 ಬೆಳಕಾಮದು. ಏ ಹೋಗು. ಹೆಂಗೆ ಹೆಂಗೆ ಕರೆಂಟ್ ತೆಗೆದ್ರು ಲೈನ್ ತಗ್ಲೋದು, ಕರೆಂಟ್ ತೆಗೆದ್ಬಿಟ್ರೆ ಹೆಂಗನ. ಕರೆಂಟ್ ತೆಗ್ದಿದ್ಕೆ ವಾಸಿ ಆತಿಲ್ಲ ಅಂದ್ರೆ ಒಟ್ಟನು ಊರಾಗೆಲ್ಲನ ಇದಾಗ್ಬಿಡೋದಂತ ಅಂದ್ರೆ ಆಗ್ಬಿಡೋದಂತ. ತಿರ್ಗಾ ಯಾರ ಫೋನ್ ಮಾಡ್ಯಾರ ಬೆಂಕಿ ಇಟ್ಕೊಂಡೈತೆ ಊರಾಗೆ ಕರೆಂಟ್ ತೆಗೀರಿ ಅಂತಾರ ಅಪ್ಪನ ತೆಗೆದ್ಬಿಟ್ಟವ್ರು ಕರೆಂಟ. ಯಾರ ಇಲ್ಲಿ ಫೋನ್ ಮಾಡಿರಂತ, ಪ್ರವೀಣನ ಯಾರ ಫೋನ್ ಮಾಡಿರಂತೆ. ಬೆಂಕಿ ಎತ್ಕೊಂಡೈತೆ ಲೈನ್ ತೆಗೀರಿ ಈ ಕಡೆ ಲೈನು ಅಂತ ಹೇಳಿ ಅವ ತೆಗೆದ್ಬಿಟ್ರು. ಅಲ್ಲೇ ಲೈನ್ ಹೋಗಿತ್ತು, ಉರಿತೈತೆ ಮತ್ತೆ ಅಷ್ಟು ಜೋರಾಗಿ ಒಣಗಿದ್ವಲ್ಲ ಗರಿ, ಅದಕ್ಕೆ ಅಯ್ಯೋ ಸೇವಾಗಿದ್ರೆ ಹಂಗೆ ನೀರು ಪಾರು ಬಿದ್ದು ನೆಂದಿದ್ರೆ ಉರಿತಿರ್ಲಿಲ್ಲ ಸೇವು, ಅವು ಭಾಳ ಇದಾಗ್ಬಿಟ್ಟಿದ್ವು ಗರಿ. ಎಲ್ಲ ಒಣಗಿಬಿಟ್ಟಿದ್ವು. ಏ ಹೋಗ್ ಏಪ, ನಮ್ಗಂತೂ ಭಯವಾಗಿತ್ತು ನೋಡೋಳ್ತಾಳೆ. ಈಗ ಇವಾಗ ಏನು ಮಾಡೋಣ? ಅದಕ್ಕೆ ಬಾ ಉಂಬಕ್ಕೆ ಅಂತ ಕರ್ದೆ, ನೀನು ಇವತ್ತೊಂದಿನ ಇಕ್ತೀಯ, ದಿನ ಯಾರು ನೋಡ್ಕೊಂತಾರ ನನ್ನ, ಇವಾಗ ಎಲ್ಲಿಗೆ ಹೋಗೋಣ ನಾನು ಅಂತ ಹೇಳ್ತಾ ಇದ್ದಾಳೆ. ಸುಮ್ಮನಿದ್ದಿದ್ರೆ ಬಸಪ್ಪನ ಮೇಲೆ ಯಾಕೆ ಜಗಳಕ್ಕೆ ಹೋದಾಗ ಹೇಳು? ನಾನು ಹಂಗೆ ಬೈಕೊಂಡು ಸುಮ್ಮನಿರು ಸುಮ್ಮನಿರು ಅಂತ ಹೇಳ್ತಾನೆ ಇದ್ದೀನಿ, ನೀನು ಸುಮ್ಮನಿರಲೇ ಇಲ್ಲ.
ಹೇಳು, ಅವಳು ಋತುಕನ್ನ ಮಾತಾಡಿಸ್ಕೊಂಡು ಯಾರನ್ನ ಅಯ್ಯಂಬರಮ್ಮ. ಇವಾಗ ಹಿಂಗೆ ಹಿಂಗಾಗೈತೆ ಅಂದರೆ ಅಯ್ಯಂಬರು. ನೀನು ಸುಮ್ಮನಿರೋದು ಬಿಟ್ಟು ಇಲ್ಲದಿದ್ದು ಮಾಡ್ಕೊಂಬಕ್ ಹೋದೆ. ನಾನು ಎಷ್ಟು ಹೇಳಿದ್ ನಮ್ಗೆ ಕೇಳಲಿಲ್ಲ. ನಾನು ಹೋಗಿ ಹೇಳೋಕ್ಕೆ ಪಾಪ ನೊಂದ್ಕಂಡ ಕಣ ಅಣ್ಣ ಇವತ್ತು. ಸುಮ್ಮನೆ ಪಾಪ ನೊಂದ್ಕಂಡ ಬಸಪ್ಪ. ಏನಂದ, ಯಪ್ಪ ಥೋ, ಹಿಂಗಾಗಬಾರ್ದಾಗಿತ್ತು ಅಂತಂದ. ಪಾಪ ಎಂತನಾಗ್ಲಿ ಇವತ್ತು ಆ ಹುಡುಗಿನೂ ಒಳ್ಳೆಳೆ ಕಣೆ ಇವಳೆ ಚೌಡಮ್ಮ. ಸುಮ್ಮನೆ ಹಿಂಗೆ ಯಾಕೆ ಇದು ಮಾಡಕ್ಕೆ ಹೋಗ್ತೀವಿ ಇವಾಗ? ಎಲ್ಲ ಹೋಗಕ್ಕೂ ನಿನಗೆ ಏನು ಮಾಡೋಕ್ಕೂ ಆ ದಾರಿ ಇಲ್ಲ ಇವಾಗ. ಸುಮ್ಮನೆ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿ ಕಿತ್ಕೊಂಡು ಹೋಗ್ತೀನಿ ಅಂತ ಸುಮ್ಮನೆ ಚೆನ್ನಾಗಿರು.
ಹ್ಞೂನಮ್ಮ, ಅಲ್ಲೇ ಇರೋಣ ಬಾರಮ್ಮ. ಅಪ್ಪ ಇರ್ತಾಗೆ, ಅಪ್ಪ ಇಂತಾಗಿರೋಣ. ಗಗನಕ ಒಯ್ಬೇಡ ಕಣಮ್ಮ, ಚೆನ್ನಾಗಿ ನೋಡ್ಕ. ಅಲ್ಲೇ ಇರೋಣ ಅಪ್ಪ ಇಂತಾಗೆ, ಚೆನ್ನಾಗಿರಮ್ಮ, ಜಗಳ ಮಾಡ್ಬೇಡ ಕಣಮ್ಮ, ಅಲ್ಲೇ ಇರೋಣ ಬಾರಮ್ಮ.
ಹ್ಞೂ, ಮತ್ತೆ ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಯಾವುದು ಇರಲ್ಲ. ಸುಮ್ಮನೆ ಚೆನ್ನಾಗಿ ಇಟ್ಕೊಂಡು ಹೋಗು. ಹ್ಞೂ, ಅಷ್ಟೇನೆ. ಸುಮ್ಮನೆ ಇರೋಳು ಬೇಡ. ಹ್ಞೂ, ಅದು ಯಾಕೆ ಹಂಗೆ ಅಳ್ತಿ? ಏನೋ ಉಂಬಕ್ಕೆ ಇಕ್ಕಿದ್ರೆ ಒಂದು ದಿನ ಇಕ್ಬೋದು, 2 ದಿನ ಇಕ್ಬೋದು ಕಡೆಗಳರು. ಹ್ಞೂ, ದಿನ ಕಂಡರ್ ಮನೆಗೆ ಹೋಗೋಕ್ಕಾಗುತ್ತೆ? ಹಾಂ, ಗುಡ್ಲು ಇವತ್ತು ಸುಟ್ಟಾತು, ತಿರ್ಗಿ ಹಾಕಿಸ್ತೀನಿ ಅನ್ಕ. ಅಲ್ಲ, ದುಡ್ಡಿಲ್ಲ ನನ್ನ ಕೈಯಾಗೆ, ತೀರ ಯಾರ್ದ ಕೈಯ ಕಾಲ ಹಿಡ್ಕೊಂಡು ಬಾರಪ್ಪ ಅಂತ ಹೇಳಿ ಪಾಂಡಪ್ಪನ ತರ್ನ. ಇನ್ನು ದುಡ್ಡು ಕೊಟ್ಟಿಲ್ಲ ಪಾಪ ಪಾಂಡಪ್ಪಗೆ. ಪಾಂಡಪ್ಪನ ತರ್ನ ಕೈ ಕಾಲು ಹಿಡ್ಕೊಂಡು ಪಾಂಡಪ್ಪ ಹಾಕೊಡಂದ್ರೆ ಹಾಕೊಡ್ತಾನೆ. ಹಾಂ, ತಿರುಗಿ ಸುಟ್ಟಾಕಿರ ಏನು ಮಾಡ್ತೀಯ? ತಿರುಗಿ ಸುಟ್ಟೋದ್ರೆ ಏನು ಮಾಡ್ತೀಯ? ದುಡ್ಡಿಲ್ಲ ಅಂತ ಗುಡ್ಲಾಕ್ಸಕ್ಕೂ. ಏ, ಪಾಂಡಪ್ಪ ಮೊದಲೇ ಸಿಟ್ಟು ನಾನು. ಹ್ಞೂ, ಅವನಿಗೆ ದುಡ್ಡು ಕೊಟ್ಟಿಲ್ಲ ಅಂತೀಯ ಅವ್ನು ಮೊದಲೇನೆ. ಹ್ಞೂ, ಅವನಿಗೆ ಖರ್ಚಿಗೆ ಅದಕ್ಕೂ ದುಡ್ಡು ಬೇಕು. ಅವನಿಗೆ ಕೆಲಸ ಮಾಡ್ತಿದ್ದಂಗೆ ದುಡ್ಡು ಕೊಟ್ಟರೆ ಕಮ್ಮಿ ತಾಂತಾನೆ. ಒಟ್ನಲ್ಲಿ ಅವನಿಗೆ ದುಡ್ಡು ಕೊಟ್ಬಿಡ್ಬೇಕ್ರಪ್ಪನ. ಕೊಟ್ಟಿಲ್ಲದಕ್ಕೆ ಅವನೇನೋ ಇಕ್ಕಿದ್ನೋ ಏನೋ ಬೆಂಕಿನ. ಇಲ್ಲ ಹೇಳು, ಹಂಗ ಮಂಗಿದ್ರೆ ಅವ್ನು ಮಾಡ್ಕೊಡ್ತಾನೆ ಇರಲಿಲ್ಲ. ಪಾಂಡಪ್ಪ ಇಕ್ಕಿಲ್ಲ ಹೇಳು, ಪಾಂಡಪ್ಪ ಇಕ್ಕಿಲ್ಲ ಬಿಡು. ಹ್ಞೂ, ಅವ್ನು ಹಂಗೆ ಮಾಡ ಅಂತಾನಲ್ಲ. ಅವ್ನು ಬೋಲ್ಸಿಟ್ ನಾನು, ಅವನು ಕೇಳ ಅಂತಾನಲ್ಲ ಪಾಂಡಪ್ಪ. ನೀನು ನೋಡಿಲ್ಲ ಪಾಂಡಪ್ಪನ. ಹ್ಞೂ, ಅವನೇನಿಲ್ಲ ಸೆಟ್ ನಾನು. ಅವ್ನಿಗೆ ಒಂದಿಟ್ಟು ಖರ್ಚಿಗೆ ದುಡ್ಡು ಬೇಕು. ಅವ್ನ ಒಟ್ಟಿನಲ್ಲಿ ಆ ಗುಡ್ಲಾಕಿರೋದಕ್ಕೆ ಒಂದು 2-3 ಸಾವಿರ ತಗೊಂತಾರೆ. ಹ್ಞೂ, ಅವನೇನೇ ನನ್ನ ತಟ್ಟೆ ಕೇಳಲಿಲ್ಲ, ಬರೀ ಒಂದು 500 ಸಾವಿರ ಕೇಳ್ತಾನೆ, ಹಂಗೆ ಕಮ್ಮಿ ಕೇಳ್ತಾನೆ. ಒಟ್ಟಿನಲ್ಲಿ ಅವನಿಗೆ ಕೊಟ್ಬಿಡ್ಬೇಕು ರಪ್ಪನ. ಒಟ್ಟಿನಲ್ಲಿ ರಪ್ಪನ್ ಕೊಡ್ಬೇಕಷ್ಟೇ ಅವನಿಗೆ. ಹ್ಞೂ, ಅವನೇನ ಸಿಟ್ನಾಗ ಏನಾನ ಇಕ್ಕಿದ್ನ ಈಗ ಏನೋ ನಪ್ಪ, ಅದು ಯಾರು ಮಾಡಿರೋ ಏನೋ ಭಗವಂತಗೆ ಗೊತ್ತು. ಯಾರು ಮಾಡಿದ್ನ, ಪಾಂಡಪ್ಪನೇ ಇಕ್ಕಿದ್ನ, ಬಸಪ್ಪನೇ ಇಕ್ಕಿದ್ನು, ಯಾರಿಗೆ ಗೊತ್ತು? ಏ, ಬಸಪ್ಪು ನನ್ ಬೇಡಮ್ ನೀನು, ಬಸಪ್ಪು ನನ್ ಬೇಡ ಪಾಪ, ಅಂತ ಮನುಷ್ಯ ಅಲ್ಲ ಕಣ. ಬಸಪ್ಪು ನನ್ ಬೇಡ ನೀನು. ಹ್ಞೂ, ಬಸಪ್ಪನ ಯಾಕಂತೀಯ? ಥ, ಅನ್ಬಾರ್ದು ಬಸಪ್ಪನ. ಯಾರು ಮಾಡಿರೋ ಏನೋ ಬಿಡತ್ತ. ಅಲ್ಲಿ ಸುಟ್ಟೆಲ್ಲ ಬೂದಿ ಆಗೈತೆ, ಸುಟ್ಟೆಲ್ಲ ಬೂದಿ ಆಗಿರತ್ತ. ಇನ್ನೇನು ಎಷ್ಟು ಮಾತಾಡಿರೋ ಇಷ್ಟೇ. ಯಾರು ಇಕ್ಕಿದ್ರೆ ಏನಂತ ಅದೇನು ವಾಪಸ್ ಬರುತ್ತಾ ನನ್ ಗುಡಿಸ್ಲು? ಇಲ್ಲ, ಅದು ಯಾರಂತ ಗೊತ್ತಾದರೆ ಬೈಬೋದು ಏನೋ. ನಾನು ಯಾರೋ ಎತ್ತ ಅಂತ ತಿಳ್ಕೊಂಡ್ರೆ ನಾನು ದ್ವೇಷ ಮಾಡ್ಬೋದು, ಅಷ್ಟು ಬಿಟ್ರೆ ಇನ್ನೇನು ಮಾಡೋಕ್ಕಾಗಲ್ಲ. ಬೇಡ, ಇನ್ನೇನು ಮಾಡ್ಯಾರ? ಮಾತಾಡೋದು ಮಾತಾಡ್ತಾಳೆ ಇವಾಗ ಬಂದುಗಳು ಅಂತ ಅಳ್ತಾ ಕುಕ್ಕೊಂಡವಳೆ. ಸುಮ್ಮನೆ ತಿಳಿಯಲ್ಲ ಬಡ್ಕಮಲ್ಲ, ಸುಮ್ಮನೆ ಮಾತಾಡ್ತಾ ಇರ್ತಾಳೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.